ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಜನಾರ್ದನಾಯ ನಮಃ. ಆಗಮಿಸಿರುವಂತಹ ಪತ್ರಿಕಾ ಮಾಧ್ಯಮದ ಎಲ್ಲ ಬಂಧುಗಳಿಗೆ ಬಹಳ ಪ್ರೀತಿಯಿಂದ ನಮ್ಮ ಸಂಸ್ಥೆಗೆ ಸ್ವಾಗತವನ್ನು ಬಯಸ್ತಾ, ವೇದಿಕೆಯಲ್ಲಿ ಈ ಒಂದು ಪತ್ರಿಕಾ ಮಾಧ್ಯಮದ ಒಂದು ಸಭೆಯಲ್ಲಿ ಹಾಜರಿರುವಂತಹ ಮಾನ್ಯ ಪ್ರಾಂಶುಪಾಲರೇ, ವಿಭಾಗ ಮುಖ್ಯಸ್ಥರೇ, ಹಾಗೆ ನನ್ನೆಲ್ಲ ಪ್ರೀತಿಯ ಮಾಧ್ಯಮದ ಮಿತ್ರರೇ, ಜನವರಿ 17 ಮತ್ತು 18ನೇ ತಾರೀಕು, ಅಂದರೆ ಶುಕ್ರವಾರ ಮತ್ತು ಶನಿವಾರ, 2 ದಿವಸಗಳ ಅಂತಾರಾಷ್ಟ್ರೀಯ ಮಟ್ಟದ ಒಂದು ವಿಚಾರ ಸಂಕಿರಣ ಎನ್ನುವಂಥದ್ದು, ಸಮ್ಮೇಳನ ಎನ್ನುವಂಥದ್ದು ನಮ್ಮ ಅರ್ಥಶಾಸ್ತ್ರ ಮತ್ತು ಗ್ರಾಮೀಣ ವಿಭಾಗ ನಡೆಸಿಕೊಡ್ತಾ ಇದೆ. ಈ ಒಂದು ಸಮ್ಮೇಳನದ ಒಂದು ಥೀಮ್ ಅಥವಾ ಟೈಟಲ್ ಏನು ಅಂತ ಹೇಳಿದ್ರೆ, "Rural Entrepreneurship in Emerging Economics: a Way Forward" ಅಂತ ಹೇಳಿ. ನಮ್ಗೆಲ್ರಿಗೂ ಗೊತ್ತಿದೆ, ಭಾರತ ಒಂದು ಅಭಿವೃದ್ಧಿ ಹೊಂದುತ್ತಿರುವಂತಹ ಒಂದು ರಾಷ್ಟ್ರ. ಇತ್ತೀಚಿನ ದಿವಸಗಳಲ್ಲಿ ಈ ಅಭಿವೃದ್ಧಿಯ ಜೊತೆ ಜೊತೆಗೆ ಗ್ರಾಮೀಣ ಮಟ್ಟದಲ್ಲಿನ ಉದ್ಯಮ ಕ್ಷೇತ್ರಗಳು ಕೂಡ ಬೆಳವಣಿಗೆ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಗ್ರಾಮೀಣ ಭಾಗದ ಈ ಉದ್ಯಮ ಕ್ಷೇತ್ರಗಳು ಇನ್ನಷ್ಟು ಬಲಗೊಳಿಸುವ ಒಂದು ದೃಷ್ಟಿಯಿಂದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಸಂಶೋಧನಾರ್ಥಿಗಳು, ಸಿಬ್ಬಂದಿ ವರ್ಗದವರು, ಸ್ಟಾಫ್ಗಳು, ಫ್ಯಾಕಲ್ಟಿಗಳು ಇವರೆಲ್ಲ ನಮ್ಮ ಈ ಕಾನ್ಫರೆನ್ಸಿಗೆ ಬಂದು ಅವರವರ ವಿಚಾರಗಳನ್ನ ಮಂಡನೆಯನ್ನ ಮಾಡಿ, ಹೇಗೆ ಈ ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ ಗ್ರಾಮೀಣ ಉದ್ಯಮಕ್ಕೆ ಯಾವ ರೀತಿಯಲ್ಲಿ ಒತ್ತನ್ನು ಕೊಡಬಹುದು ಎನ್ನುವಂಥ ನಿಟ್ಟಿನಲ್ಲಿ ಈ ಒಂದು ನಾವು ಈ ಸಮ್ಮೇಳನವನ್ನ ಆಯೋಜನೆ ಮಾಡಿದ್ದೀವಿ. ಈ ಒಂದು ಸಮ್ಮೇಳನವನ್ನ ಪೂಜ್ಯ ಕಾವಂದರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಅದರ ಆದಿಯಾಗಿ ಎಲ್ಲ ಸಮ್ಮೇಳನದ ಬೇರೆ ಬೇರೆ ಗೋಷ್ಠಿಗಳು ನಡೀತದೆ. ಈ ಒಂದು ಪತ್ರಿಕಾ ಮಾಧ್ಯಮದ ಒಂದು ವಿಶೇಷ ಸಭೆಗೆ ನೀವೆಲ್ಲರೂ ಕೂಡ ಆಗಮಿಸಿದ್ದೀರಿ. ಬೆಳ್ತಂಗಡಿಯ ಪ್ರೆಸ್ ಕ್ಲಬ್ನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಎಲ್ಲರನ್ನೂ ಕೂಡ ಒಂದೇ ಮಾತಿನಲ್ಲಿ ನಾನು ಸ್ವಾಗತ ಮಾಡ್ತಾ, ಈ ಒಂದು pressmeet ಗೆ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಬಿ ಕುಮಾರ ಹೆಗ್ಡೆ ಸರ್ ಅವರನ್ನು ಕೂಡ ಬಹಳ ಪ್ರೀತಿಯಿಂದ ಸ್ವಾಗತ ಮಾಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಮ್ಮ ವಿಭಾಗದ ಅರ್ಥಶಾಸ್ತ್ರ ಮತ್ತು ಗ್ರಾಮೀಣಾಭಿವೃದ್ಧಿ ವಿಭಾಗದ ಮುಖ್ಯಸ್ಥರಾದಂತಹ ಡಾಕ್ಟರ್ ಗಣರಾಜ ಕೆ ಅವರು ಕೂಡ ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಈ ಕಾರ್ಯಕ್ರಮವನ್ನ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಬಿತ್ತರಿಸಲಿಕ್ಕೆ ನಿಮ್ಗಳ ಸಪೋರ್ಟ್ ನಮ್ಗೆ ಬಹಳಷ್ಟು ಮುಖ್ಯ ಆಗುತ್ತೆ. ಈ ರೀತಿಯಲ್ಲಿ ನಾನು ಕೇಳ್ಕೊಂಡಾಗ ನಮ್ಮ ಕಾಲೇಜಿನ ಪತ್ರಿಕಾ ವಿಭಾಗದ ಮುಖ್ಯಸ್ಥರು, ಜರ್ನಲಿಸಂ ವಿಭಾಗದ ಮುಖ್ಯಸ್ಥರು ಡಾಕ್ಟರ್ ಭಾಸ್ಕರ್ ಹೆಗ್ಡೆ ಸರ್ ಅವರು ಬಹಳ ಪ್ರೀತಿಯಿಂದ ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿ ಹಮ್ಮಿಕೊಳ್ಳಿಕ್ಕೆ ನಮಗೆ ಸಹಕರಿಸಿದ್ದಾರೆ. ಅವರಿಗೂ ಕೂಡ ಬಹಳ ಪ್ರೀತಿಯ ಸ್ವಾಗತವನ್ನ ಬಯಸ್ತಾ, ವಿದ್ಯಾರ್ಥಿ ಪ್ರತಿನಿಧಿಗಳಾಗಿ ಅಂತಿಮ BAಯ ಶ್ರೇಷ್ಠ ಇದ್ದಾರೆ, ಹಾಗೆ ಅಂತಿಮ BA Amir ಕೂಡ ನಮ್ಮ ಜೊತೆ ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಮುಂದಿನ ಈ ಒಂದು ಸಭೆಯ ವಿಚಾರದ ಬಗ್ಗೆ ನಮ್ಮ ಮಾನ್ಯ ಪ್ರಾಂಶುಪಾಲರು ನಿಮ್ ಜೊತೆ ಹಂಚ್ಕೊಳ್ಬೇಕು ಅಂತ ಹೇಳಿ ಪ್ರೀತಿಯಿಂದ ಅವರ ಹತ್ರ ಕೇಳ್ಕೊಳ್ತೇನೆ.
ಇವತ್ತಿನ ಈ ವಿಶೇಷ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂತಹ ಮಾಧ್ಯಮದ ನನ್ನ ಎಲ್ಲ ಆತ್ಮೀಯ ಬಂಧುಗಳಿಗೆ ಪ್ರೀತಿಯ ಸ್ವಾಗತವನ್ನು ನಮ್ಮ ಮಹಾವಿದ್ಯಾಲಯಕ್ಕೆ ಕೋರ್ತಾ ಇದ್ದೇವೆ. Welcome to all of you. ಈಗಾಗಲೇ ತಾವೆಲ್ಲ ಗಮನಿಸ್ತಾ ಇರುವ ಹಾಗೆ ನಮ್ಮ ಉಜಿರೆಯ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಸ್ವಾಯತ್ತ ಮಹಾವಿದ್ಯಾಲಯದ ಆಶ್ರಯದಲ್ಲಿ ಅನೇಕ ರಾಷ್ಟ್ರೀಯ ಮಟ್ಟದ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣಗಳು ಹಾಗೂ ಬೇರೆ ಬೇರೆ ರೀತಿಯಾದಂತಹ ಕಾರ್ಯಕ್ರಮಗಳನ್ನ ನಾವು ಸಂಘಟನೆ ಮಾಡಿಕೊಂಡು ಬರ್ತಾ ಇದ್ದೇವೆ. ಈ ಎಲ್ಲ ವಿಚಾರ ಸಂಕಿರಣಗಳನ್ನ, ಸಮ್ಮೇಳನಗಳನ್ನ ಆಯೋಜನೆ ಮಾಡ್ತಕ್ಕಂತಹ ಬಹಳ ಉದ್ದೇಶ ಏನು ಅಂತ ಹೇಳಿದ್ರೆ, ಉನ್ನತ ಶಿಕ್ಷಣ ಸಂಸ್ಥೆಗಳು, ವಿಶ್ವವಿದ್ಯಾನಿಲಯಗಳು ಇವುಗಳೆಲ್ಲ ಒಂದು ದೊಡ್ಡ ಮಟ್ಟದ ಕಲಿಕಾ ಕೇಂದ್ರಗಳಾಗಿದ್ದು, ಇಲ್ಲಿ ಬರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಮತ್ತು ಯುವಕ ಯುವತಿಯರಿಗೆ ಇವತ್ತು ಜಾಗತಿಕ ಮಟ್ಟದಲ್ಲಿ, ರಾಷ್ಟ್ರೀಯ ಸ್ತರದಲ್ಲಿ ಬೇರೆ ಬೇರೆ ವಿಷಯಗಳಲ್ಲಿ ಯಾವ ರೀತಿಯ ವಿದ್ಯಮಾನಗಳು ಜರುಗ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಅವರಿಗೆ ಒಂದು ತಜ್ಞರಿಂದ ಮಾಹಿತಿಯನ್ನ ನೀಡ್ತಕ್ಕಂತಹ ಸಂವಾದವನ್ನ ಏರ್ಪಡಿಸುವುದರ ಮೂಲಕ ಅವರ ಜ್ಞಾನ ಮಿತಿಯನ್ನ ಇನ್ನಷ್ಟು ಹೆಚ್ಚಿಸುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನ. ಇದನ್ನ ನಾವು ಬಹಳ ಪ್ರಾಮಾಣಿಕತನದಿಂದ ಕಳೆದ ಒಂದೆರಡು ವರ್ಷಗಳಲ್ಲಿ ವಿಶೇಷವಾಗಿ ಹೆಚ್ಚು ಸಂಘಟನೆಯನ್ನು ಮಾಡಿಕೊಳ್ತಾ ಬರ್ತಾ ಇದ್ದೇವೆ. ಈ ವರ್ಷವೇ ನಮ್ಮದು ರಾಜ್ಯಶಾಸ್ತ್ರ ವಿಭಾಗದವರಿಂದ ಒಂದು ಅಂತಾರಾಷ್ಟ್ರೀಯ ಮಟ್ಟದ ವೆಬಿನಾರ್ ಕಾರ್ಯಕ್ರಮ ಆಯಿತು. ಕಳೆದ ಒಂದು ವಾರ ಪೂರ್ತಿ ನಮ್ಮ ಸ್ನಾತಕೋತ್ತರ ವಿಭಾಗದ ಕಾಮರ್ಸ್ ವಿಭಾಗದವರು ಸುಮಾರು ಒಂದು ವಾರದ ಫ್ಯಾಕಲ್ಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತ ಹೇಳಿ ಅಂತಾರಾಷ್ಟ್ರೀಯ ಮಟ್ಟದ ಒಂದು ವೆಬಿನಾರ್ ಕಾರ್ಯಕ್ರಮವನ್ನು ಕೂಡ ಅವರು ಆಯೋಜನೆಯನ್ನು ಮಾಡಿದರು. ಕಳೆದ ವರ್ಷ ತಾವು ಗಮನಿಸಿರ್ಬೋದು, ನಮ್ಮಲ್ಲಿ ಹೆಚ್ಚು ಕಡಿಮೆ ಎಲ್ಲ ವಿಭಾಗಗಳು ಕೂಡ ರಾಷ್ಟ್ರ ಮಟ್ಟದ ಅನೇಕ ತಜ್ಞರನ್ನ ನಮ್ಮ ಕಾಲೇಜಿಗೆ ಆಹ್ವಾನಿಸಿ ಆ ಮೂಲಕ ವಿಶೇಷ ಕಾರ್ಯಕ್ರಮಗಳನ್ನ ಸಂಘಟನೆ ಮಾಡಿದ್ದೆವು. ನಾವು ಸುಮಾರು ಒಂದು ತಿಂಗಳ ಹಿಂದೆ ನಮ್ಮ ಸ್ನಾತಕೋತ್ತರ ಮನಃಶಾಸ್ತ್ರ ವಿಭಾಗದವರು 2 ದಿನಗಳ ಅಂತಾರಾಷ್ಟ್ರೀಯ ಮಟ್ಟದ ಒಂದು ವಿಚಾರ ಸಂಕಿರಣವನ್ನ ಆಯೋಜನೆ ಮಾಡಿದ್ರು. ಅಮೆರಿಕದ ಕ್ಯಾರೋಲ್ ಡಿ ರಿಫನ್ ಅನ್ನುವಂತಹ ಬಹಳ ಶ್ರೇಷ್ಠ ಸಂಶೋಧನಾ ತಜ್ಞರು ಕೂಡ ಅದರಲ್ಲಿ ಭಾಗವಹಿಸಿದ್ರು. ಈ ರೀತಿಯಲ್ಲಿ ನಮ್ಮ ಮಹಾವಿದ್ಯಾಲಯದಲ್ಲಿ ಪಾಠ, ಪಠ್ಯೇತರ ಚಟುವಟಿಕೆಗಳ ಜೊತೆಯಲ್ಲಿ ಮಕ್ಕಳ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಪೂರಕವಾಗಿರ್ತಕ್ಕಂತಹ ಈ ರೀತಿಯ ಚಟುವಟಿಕೆಗಳು ನಿರಂತರವಾಗಿ ನಡೆದುಕೊಂಡು ಬರ್ತಾ ಇದ್ದಾವೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಒಂದು ಗರಿ ಅನ್ನುವ ರೀತಿಯಲ್ಲಿ ಇದೇ ಬರುವ ಜನವರಿ 17 ಮತ್ತು 18 ನಮ್ಮ ಕಾಲೇಜಿನ ಇಂದ್ರಪ್ರಸ್ಥ ಸಭಾಂಗಣದಲ್ಲಿ 2 ದಿನಗಳ ಇನ್ನೊಂದು ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣ ಜರುಗಲಿಕ್ಕಿದೆ. ಈ ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣವನ್ನ ರಾಜ್ಯಸಭಾ ಸದಸ್ಯರು, ನಮ್ಮೆಲ್ಲರ ಆದರಣೀಯರು, ಪೂಜ್ಯರು ಆಗಿರ್ತಕ್ಕಂಥ ನಮ್ಮ ವಿದ್ಯಾಸಂಸ್ಥೆಗಳ ಅಧ್ಯಕ್ಷರು ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಅದೇ ರೀತಿಯಲ್ಲಿ ಆಸ್ಟ್ರೇಲಿಯಾದ ಬಹಳ ಶ್ರೇಷ್ಠ ಆರ್ಥಿಕ ತಜ್ಞ, ಅಲ್ಲಿಯ ಕ್ಯಾನ್ಬರಾ ಯೂನಿವರ್ಸಿಟಿಯಲ್ಲಿ ಇವತ್ತು ಬೋಧನೆಯನ್ನು ಮಾಡ್ತಿರ್ತಕ್ಕಂಥ ಡಾಕ್ಟರ್ ಕಲಿಯಪ್ಪ ಕಾಳಿರಂಜ ರಾಜನ್ ಅನ್ನುವಂತಹ ದೊಡ್ಡ ಪ್ರೊಫೆಸರ್ ಅವರು ಭಾಗವಹಿಸ್ತಾ ಇದ್ದಾರೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಪ್ರತಿನಿಧಿಗಳಾಗಿ ಡಾಕ್ಟರ್ ಬಾಲು ಕೆಂಚಪ್ಪ ಅಂತ ಹೇಳಿ ಅವರು ಭಾಗವಹಿಸ್ತಾ ಇದ್ದಾರೆ. ಮತ್ತೆ ನಮ್ಮ ಈ ಭಾಗದಲ್ಲಿ ಸಾಕಷ್ಟು ಹೆಸರು ಮಾಡಿರ್ತಕ್ಕಂತಹ ಖ್ಯಾತ ಉದ್ಯಮಿಗಳಾಗಿರ್ತಕ್ಕಂಥ ಬರೋಡಾ ಶಶಿಧರ್ ಶೆಟ್ಟಿ ಅವರು ಭಾಗವಹಿಸ್ಲಿಕ್ಕಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ವಿದ್ಯಾಸಂಸ್ಥೆಗಳ ಕಾರ್ಯದರ್ಶಿಗಳು ಡಾಕ್ಟರ್ ಸತೀಶ್ ಚಂದ್ರ ಅವರು ಅಭ್ಯಾಗತರಾಗಿ ಭಾಗವಹಿಸಲಿಕ್ಕಿದ್ದಾರೆ. ಇದು ಉದ್ಘಾಟನಾ ಸಮಾರಂಭದಲ್ಲಿ. ಅದಲ್ಲದೆ ನಂತರ ನಡೆಯುವ 2 ದಿನಗಳ ಬೇರೆ ಬೇರೆ ಕಲಾಪಗಳಲ್ಲಿ, ಗೋಷ್ಠಿಗಳಲ್ಲಿ ರಾಷ್ಟ್ರ ಮಟ್ಟದ ಶ್ರೇಷ್ಠ ಆರ್ಥಿಕ ಚಿಂತನೆಯನ್ನು ನಡೆಸಿರ್ತಕ್ಕಂತಹ ತಜ್ಞರು ಬೇರೆ ಬೇರೆ ವಿಶ್ವವಿದ್ಯಾನಿಲಯಗಳಿಂದ ಹಾಗೂ ಆರ್ಥಿಕ ಸಂಸ್ಥೆಗಳಿಂದ ಬಂದು ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಮತ್ತು ಇದರಲ್ಲಿ ಭಾಗವಹಿಸ್ತಕ್ಕಂತಹ ಎಲ್ಲ ಪ್ರತಿನಿಧಿಗಳಿಗೆ ತಮ್ಮ ವಿಚಾರಧಾರೆಯನ್ನು ಅವರು ಹಂಚಲಿಕ್ಕಿದ್ದಾರೆ. ಹೀಗಾಗಿ ಈಗ ಸಮಕಾಲೀನ ಜಗತ್ತಿನಲ್ಲಿ ಆರ್ಥಿಕ ಸ್ಥಿತ್ಯಂತರಗಳಾಗ್ತಾ ಇರುವ ಹಿನ್ನೆಲೆಯಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಉದ್ಯಮಗಳನ್ನು ಹೇಗೆ ಇನ್ನಷ್ಟು ಸಬಲೀಕರಣಗೊಳಿಸ್ಬೋದು, ಸುದೃಢಗೊಳಿಸ್ಬೋದು ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು 2 ದಿನಗಳ ವಿಚಾರ ಸಂಕಿರಣ ಬಹಳ ದೊಡ್ಡ ಒಂದು ಪಾತ್ರವನ್ನು ವಹಿಸ್ಲಿಕ್ಕಿದೆ ಅಂತ ಹೇಳಿ ನಾವು ಭಾವಿಸ್ತೇವೆ. ಇದರಿಂದ ನಮ್ಮ ಕಾಲೇಜಿನ BCom, BBA ಹಾಗೂ ಆರ್ಥಿಕ ಅಂದ್ರೆ ಎಕನಾಮಿಕ್ಸ್ ಹಾಗೂ ರೂರಲ್ ಡೆವಲಪ್ಮೆಂಟ್ ಈ ವಿಷಯಗಳನ್ನ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇದರಿಂದ ನೇರ ಪ್ರಯೋಜನ ಆಗುವುದಲ್ಲದೆ ಸುಮಾರು 40 ಜನ ಬೇರೆ ಬೇರೆ ಸ್ಕಾಲರ್ಸ್ ಇಲ್ಲಿ ಬಂದು ಅವರ ವಿವಿಧ ವಿಚಾರಗಳ ಬಗ್ಗೆ ಪ್ರಬಂಧಗಳನ್ನು ಕೂಡ ಇಲ್ಲಿ ಮಂಡನೆ ಮಾಡಲಿಕ್ಕಿದ್ದಾರೆ. ಅವರು ಮಂಡನೆ ಮಾಡ್ತಕ್ಕಂತಹ ಪ್ರಬಂಧಗಳನ್ನ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದಕ್ಕೆ ಒಂದು ಮನ್ನಣೆ ಸಿಗುವ ರೀತಿಯಲ್ಲಿ ಅದನ್ನು ಪ್ರಕಟಪಡಿಸಬೇಕು ಅನ್ನುವಂತಹ ತಯಾರಿಗಳು ನಡೀತಾ ಇದೆ. ಕಳೆದ ಸುಮಾರು 2 ತಿಂಗಳುಗಳಿಂದ ಇದಕ್ಕಾಗಿ ನಮ್ಮ ಅರ್ಥಶಾಸ್ತ್ರ ಮತ್ತು ಗ್ರಾಮೀಣ ಅಭಿವೃದ್ಧಿ ವಿಭಾಗ ಏನಿದೆ ಕಾಲೇಜಿನಲ್ಲಿ ಡಾಕ್ಟರ್ ಗಣರಾಜ್ ಅವರು, ವಿಶೇಷವಾಗಿ ಡಾಕ್ಟರ್ ಮಹೇಶ್ ಕುಮಾರ್ ಶೆಟ್ಟಿ ಅವರು ಇದರ ಕೋಆರ್ಡಿನೇಟರ್ ಆಗಿ ತುಂಬಾ ಕೆಲಸ ಕಾರ್ಯಗಳನ್ನ ಅವರು ಮಾಡ್ತಾ ಇದ್ದಾರೆ. ಅವರ ಜೊತೆಗೆ ನಮ್ಮ ಕಾಲೇಜಿನ ಪ್ರಾಧ್ಯಾಪಕ ಬಂಧುಗಳು ಮತ್ತು ವಿದ್ಯಾರ್ಥಿಗಳು ಕೂಡ ಕೈ ಜೋಡಿಸಿದ್ದಾರೆ. ಹಾಗಾಗಿ ಈ 2 ದಿನ ನಡೀತಕ್ಕಂತಹ ಈ ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣದ ಕಾರ್ಯಕ್ರಮದ ಬಗ್ಗೆ ತಾವೆಲ್ಲರೂ ಕೂಡ ಒಂದು ವಿಶೇಷವಾದಂತಹ ಪ್ರಚಾರವನ್ನ ಈವರೆಗೆ ತಾವು ನೀಡ್ತಾ ಇರ್ತಕ್ಕಂಥ ಸಹಕಾರವನ್ನು ಈ ಸಂದರ್ಭದಲ್ಲಿ ಜ್ಞಾಪಿಸಿಕೊಳ್ತಾ, ಇದಕ್ಕೂ ಕೂಡ ಒಂದು ವಿಶೇಷವಾದಂತಹ ಪ್ರಚಾರವನ್ನ ನೀಡೋದರ ಮೂಲಕ ನಮ್ಮ ಈ ಪರಿಸರದ ಮತ್ತು ನಾಡಿನ ವಿವಿಧ ಭಾಗಗಳಿಂದ ಇನ್ನಷ್ಟು ಜನ ಈ ಸಮ್ಮೇಳನದಲ್ಲಿ ಭಾಗವಹಿಸಬೇಕು ಮತ್ತೆ ಈ 2 ದಿನಗಳ ವಿಚಾರ ಸಂಕಿರಣವನ್ನ ಯಶಸ್ವಿಗೊಳಿಸಬೇಕು ಅನ್ನೋದನ್ನ ತಮ್ಮ ಮೂಲಕ ವಿನಂತಿ ಮಾಡಿಕೊಂಡು ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ ತಮಗೆಲ್ಲರಿಗೂ ಕೂಡ ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ದೇನೆ. ಯಾರಿಗಾದ್ರೂ ಏನಾದ್ರು ಕೇಳಲಿಕ್ಕಿದ್ರೆ ಕೇಳ್ಬೋದು. ಈಗಾಗಲೇ ನಾವು ನಮ್ಮ ಕರ್ನಾಟಕ ರಾಜ್ಯ ಮಾತ್ರ ಅಲ್ಲದೆ ನಮ್ಮ ದೇಶದ ಬೇರೆ ಬೇರೆ ಯೂನಿವರ್ಸಿಟಿಗಳ ಸೆಂಟರ್ಗಳಿಗೆಲ್ಲ ಇದರ ಬಗ್ಗೆ ಮಾಹಿತಿಯನ್ನು ಕಳಿಸ್ಕೊಟ್ಟಿದ್ದೇವೆ. ನಮ್ಮ ನಿರೀಕ್ಷೆಯ ಪ್ರಕಾರ ಸುಮಾರೊಂದು 250ರಿಂದ 300 ಜನ ಅಧಿಕೃತ ಪ್ರತಿನಿಧಿಗಳು ಇದರಲ್ಲಿ ಭಾಗವಹಿಸ್ತಾರೆ ಅನ್ನುವಂತಹ ಒಂದು ನಿರೀಕ್ಷೆ ಇದೆ. ಈಗಾಗಲೇ ಪೇಪರ್ ಪ್ರೆಸೆಂಟೇಷನ್ ಅಂದ್ರೆ ಅವರವರ ತಜ್ಞ ಸಂಶೋಧನಾ ಲೇಖನಗಳನ್ನ ಇಲ್ಲಿ ಬಂದು ತಾವು ಮಂಡನೆ ಮಾಡ್ತೇವೆ ಅಂತ ಹೇಳಿ ಸುಮಾರೊಂದು ಹತ್ತಿರ ಹತ್ತಿರ 45 ಜನ ಈಗಾಗಲೇ ಅವರ ಹೆಸರನ್ನ ನೋಂದಾಯಿಸಿಕೊಂಡಿದ್ದಾರೆ. ಅದು ಬೇರೆ ಬೇರೆ ಸೆಷನ್ಗಳಲ್ಲಿ ಈ ಕಾರ್ಯಕ್ರಮಗಳು ಜರುಗ್ತವೆ. ಇದಲ್ಲದೆ ನಮ್ಮ ಕಾಲೇಜಿನ ಎಲ್ಲ BA ಮತ್ತು BCom BBA ವಿದ್ಯಾರ್ಥಿಗಳಿಗೆ ಇದರ ನೇರ ಪ್ರಯೋಜನ ಆಗ್ತಾ ಇದೆ.
ಎರಡು ಕ್ಲಾರಿಫಿಕೇಶನ್ ಪ್ರೆಸ್ ನೋಟ್ ಅಲ್ಲಿ ಒಂದು ಮೂರನೇ ಪ್ಯಾರ.
ಇವರು ಮೂಲತಃ ಚೆನ್ನೈಯವರು, ಅವರು ಇವಾಗ ಆಸ್ಟ್ರೇಲಿಯಾದ ಸಿಟಿಸನ್ ಆಗಿದ್ದಾರೆ. ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರೈಮ್ ಮಿನಿಸ್ಟರ್ ಆಗಿರುವಂತಹ ಸಂದರ್ಭದಲ್ಲಿ ಅವರಿಗೆ ವಿಶೇಷ ಆರ್ಥಿಕ ಸಲಹೆಗಾರರಾಗಿ ಕೂಡ ಕಾಳಿಯಪ್ಪ ಕಾಳಿರಾಜನ್ ಅವರು ಇದ್ದರು.
ಗಣರಾಜ್ಯ ವಂದನಾರ್ಪಣೆಗಿಂತ ಮುಂಚೆ ಬೆಳ್ತಂಗಡಿ ತಾಲೂಕು ಪ್ರೆಸ್ ಕ್ಲಬ್ನ ಪದಾಧಿಕಾರಿಗಳ ಬದಲಾವಣೆ ಆಗಿದೆ. ಚೈತ್ರೇಶ್ ನೇತೃತ್ವದ ತಂಡ ಈಗ ಹಸ್ತಾಂತರ ಮಾಡಿ ಇವತ್ತು ಅಧ್ಯಕ್ಷರು ಇಲ್ಲಿದ್ದಾರೆ, ಶಬರಿ ಪ್ರಸಾದ್ ಶೆಟ್ಟಿ ಹೇಳಿ ಅವರು ಹೇಳಿದ್ರು, ನಾನು ಬರ್ತಿದ್ದೆ ಖಂಡಿತ ಅಂತ ಹೇಳಿ. ಹಾಗೆ ತುಕಾರಾಮ್ರವರು ಕಾರ್ಯದರ್ಶಿಯಾಗಿ ನಮ್ಮ ಜೊತೆಗಿದ್ದಾರೆ, ಸುದ್ದಿ ಬಿಡುಗಡೆ. ಮತ್ತೆ ಯಾರಿದ್ದಾರೆ ಪದಾಧಿಕಾರಿಗಳು? ಸುದ್ದಿ ಪದಾಧಿಕಾರಿಗಳಲ್ಲಿ ಇರ್ಲಿ. ತಂಡ ಹೊಸದಾಗಿದೆ, ಕಾಲೇಜಿನ ಪರವಾಗಿ ಒಂದು ವಿಶೇಷ ಶುಭಾಶಯವನ್ನ ಹೇಳ್ತಾ ಇದ್ದೀನಿ ಈ ಸಂದರ್ಭ. ಎಸ್.
ಬನ್ನಿ, ನಾಡಿದ್ದು ಕಾರ್ಯಕ್ರಮಕ್ಕೆ, 2 ದಿನದ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು. ಒಂದ್ ನಿಮಿಷ, ಒಂದೇ ನಿಮಿಷ.
ಸೊ ನಾವು ಈ ಪ್ರೆಸ್ ಮೀಟಿನ ಕೊನೆ ಹಂತದಲ್ಲಿದ್ದೇವೆ. ತಮಗೆಲ್ಲ ತಿಳಿದ ಹಾಗೆ ಸರ್ ಎಂ ವಿಶ್ವೇಶ್ವರಯ್ಯನವರು ಒಂದು ಮಾತನ್ನ ಹೇಳಿದ್ರು, ಭಾರತದ ನಿಜವಾದ ಅಭಿವೃದ್ಧಿ ಅದರ ಗ್ರಾಮೀಣ ಭಾಗದಲ್ಲಿದೆ ಅಂತೇಳಿ. ಇದು ನಮ್ಮ ದೇಶಕ್ಕೆ ಮಾತ್ರ ಅಲ್ಲ, ಇಡೀ ಪ್ರಪಂಚದಲ್ಲಿ ಕೂಡ ಸತ್ಯ. ಯಾಕಂದ್ರೆ ತುಂಬಾ ಆರ್ಥಿಕತೆ ಗ್ರಾಮೀಣ ಭಾಗದ ಜನರಿಂದ ಹೆಚ್ಚು ವಿಸ್ತೃತವಾಗಿ ಚರ್ಚೆಗಳು ನಡಿಬೇಕು, ಮಾಹಿತಿಗಳನ್ನ ಪಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಅರ್ಥಶಾಸ್ತ್ರ ಹಾಗೂ ಗ್ರಾಮೀಣಾಭಿವೃದ್ಧಿ ವಿಭಾಗದ ವತಿಯಿಂದ ನಮ್ಮ ಕಾಲೇಜಿನಲ್ಲಿ 2 ದಿನದ ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ನಡೆಸಲಿಕ್ಕಿದ್ದೇವೆ.
ಇದರ ಪೂರ್ವಭಾವಿಯಾಗಿ ಈ ಮಾಹಿತಿಯನ್ನ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲದೆ ಇಡೀ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಈ ಮಾಹಿತಿಯನ್ನ ವಿತರಿಸಬೇಕು, ಈ ವಿಚಾರಗಳು ಎಲ್ಲರಿಗೂ ತಿಳಿಬೇಕು ಅನ್ನೋ ಉದ್ದೇಶದಿಂದ ಈ pressmeet ಅನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇದರ ಬಗ್ಗೆ ಪೂರಕ ಮಾಹಿತಿಯನ್ನು ನೀಡಿರುವಂತಹ ನಮ್ಮ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಬಿ ಕುಮಾರ್ ಹೆಗ್ಡೆ ಸರ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಮಾಧ್ಯಮ ವಿಭಾಗದ ಎಲ್ಲ ಮಿತ್ರರಿಗೆ ನಾನು ನಮ್ಮ ವಿಭಾಗದ ವತಿಯಿಂದ ಹಾಗೂ ಕಾಲೇಜಿನ ವತಿಯಿಂದ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಹಾಗೂ ಇದನ್ನ ಏರ್ಪಡಿಸಿದ ಜರ್ನಲಿಸಂ ವಿಭಾಗದ ಡಾಕ್ಟರ್ ಭಾಸ್ಕರ್ ಹೆಗ್ಡೆ ಸರ್ ಹಾಗೂ ಆರ್ಗನೈಸಿಂಗ್ ಸೆಕ್ರೆಟರಿ ಮಹೇಶ್ ಕುಮಾರ್ ಶೆಟ್ಟಿ ಅವರು, ವಿದ್ಯಾರ್ಥಿ ಕೋಆರ್ಡಿನೇಟರ್ಸ್ ಹಾಗೂ ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಧನ್ಯವಾದಗಳು ಅರ್ಪಿಸ್ತೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.